ಕಾಡಾನೆ ದಾಳಿಯಿಂದ ಗಾಯಗೊಂಡ ಸಂತ್ರಸ್ತರಿಗೆ ಸರ್ಕಾರದ ಪರಿಹಾರಧನದ ಮಂಜೂರಾತಿ ಪತ್ರಗಳನ್ನು ತಾಲೂಕಿನ ಬಿಕ್ಕೋಡು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಎಚ್ ಕೆ ಸುರೇಶ್ ಅವರು ವಿತರಿಸಿದರು. ಸರ್ಕಾರದಿಂದ ಪರಿಹಾರವನ್ನ ಶೀಘ್ರವಾಗಿ ಬಿಡುಗಡೆ ಮಾಡಲಾಗಿದೆ. ಇದೇ ಮೊದಲ ಬಾರಿಗೆ ಗಾಯಾಳುಗಳಿಗೆ ಪರಿಹಾರದ ಜೊತೆಗೆ ಚಿಕಿತ್ಸಾ ವೆಚ್ಚವನ್ನ ಸರ್ಕಾರವೇ ಭರಿಸಿದೆ. ಇದು ಸಂತ್ರಸ್ತ ಕುಟುಂಬಗಳಿಗೆ ಧೈರ್ಯ ನೀಡುವ ಕಾರ್ಯ. ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಆನೆಧಾಮ ನಿರ್ಮಾಣಕ್ಕೆ ಅಗತ್ಯ ಸಿದ್ಧತೆಗಳು ನಡೆಯುತ್ತಿದ್ದು, ಶೀಘ್ರದಲ್ಲೇ ಯೋಜನೆ ಕಾರ್ಯರೂಪಕ್ಕೆ ಬರಲಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಅವರು ಹೇಳಿದರು.
ಗಳಿಗೆ ಆರ್ಥಿಕ ನೆರವನ್ನು ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಅರಣ್ಯದ ಅಧಿಕಾರಿಗಳಾದಂಥ ಸಿ ಸಿ ಎಫ್ ಅವರು, ಡಿ ಸಿ ಎಫ್ ಅವರು, ಎ ಸಿ ಎಫ್ ಅವರು, ಸಂಬಂಧಿಸಿದ ಎಲ್ಲ ಅಧಿಕಾರಿ ಮಿತ್ರರು ಇದಕ್ಕೆ ವಿಶೇಷವಾಗಿ ಮೃತಪಟ್ಟವರಿಗೆ ಮಾತ್ರ ಪರಿಹಾರ ಅಂತಕ್ಕಂಥದ್ದು ಫಸ್ಟಿನಿಂದ ಇದ್ದಿದ್ದು, ಇದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಬಹುಶಃ ಇದು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ನಮ್ಮ ಸ್ಥಳೀಯರ ಒತ್ತಡ ಏನು ಗಾಯಾಳುಗಳಿಗೆ ಪರ್ಮನೆಂಟ್ ಇಂಜರಿ ಆಗಿದೆ, ಅವರಿಗೆ ದುಡ್ಡನ್ನು ಕೊಡಿಸ್ಬೇಕು ಅಂತಕ್ಕಂಥದ್ದಿತ್ತು. ಅದಕ್ಕೆ ಪೂರಕವಾಗಿ ಬಹುಶಃ ಗಾಯಾಳುಗಳಿಗೆ ಏನೋ ಸತ್ತವರಿಗೆ ಕೊಡ್ತಕ್ಕಂಥದ್ದೇ ಏಳುವರೆ ಲಕ್ಷ ಆಯಿತು, ಅದನ್ನು ಹದಿನೈದು ಲಕ್ಷ ಆಯಿತು. ಇವತ್ತು ಅವ್ರಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸಿ ಮೂರು ಜನಕ್ಕೆ ಏನು ಸಬೀನಾ ಇಬ್ರಾಹಿಂ, ಲಕ್ಷ್ಮಿ ಮತ್ತು ಗೀತಾ ಅವರಿಗೆ ಅರವತ್ತಾರು ಸಾವಿರ ರೂಪಾಯಿಗಳನ್ನ ಮೆಡಿಕಲ್ ವೆಚ್ಚವನ್ನು ಭರಿಸಿ ಇವತ್ತು ಅವರಿಗೆ ಐದೈದು ಲಕ್ಷ ರೂಪಾಯಿಯನ್ನು ಅವರಿಗೆ ಸರ್ಟಿಫಿಕೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಕೆಲವೇ ಎರಡು ಮೂರು ದಿವಸಗಳಲ್ಲಿ ಅವರ ಅಕೌಂಟ್ಗೆ ಹೋಗ್ತಕ್ಕಂಥದ್ದನ್ನು ಇದನ್ನು ಸದನದಲ್ಲಿ ಮಾತಾಡಿ ನಮ್ಮ ಅಧಿಕಾರಿಗಳಿಗೆ ಮನವೊಲಿಸಿ, ಇದು ಯಾವುದೇ ಜಾತಿ ಬೇಡ, ಧರ್ಮ ಬೇಡ, ಬಡವರ ಬಗ್ಗೆ ನಾವು ಕಾಳಜಿಯನ್ನು ಇಟ್ಕೊಂಡು ಕೆಲಸ ಮಾಡಬೇಕು. ಅಲ್ಲಿ ಬಲಿಯಾಗಿರ್ತಕ್ಕಂಥವ್ರು ಯಾರು? ಕಾರ್ಮಿಕರು. ಕಾರ್ಮಿಕರ ಪರವಾಗಿ ನಿಲ್ಬೇಕಂತ ಬಹುಶಃ ಇದು ಸುಮಾರು ಆರು ತಿಂಗಳಿಂದ ಒಂದು ವರ್ಷದ ಸತತ ಪ್ರಯತ್ನಗಳು. ಇದಕ್ಕೆ ಪೂರಕವಾಗಿ ನಾನು ಒತ್ತಡವನ್ನು ಹಾಕ್ತಾ ಇದ್ದೆ, ಪಾಪ ಪೂರಕವಾಗಿ ನಮ್ಮ ಅಧಿಕಾರಿಗಳು ಸಹ ಇದು ಮಾಡಿದರೆ ಸ್ಥಳೀಯರ ಒತ್ತಡನೂ ಹಂಗೆ ಇತ್ತು. ಏನಂತ, ಇಲ್ಲ ಇದಕ್ಕೆ ದುಡ್ಡು ಕೊಡಿಸ್ಲೇಬೇಕು ಅಂತಕ್ಕಂಥದ್ದನ್ನು. ಬಹುಶಃ ಇವತ್ತು ಅದಕ್ಕೊಂದು ಸುದಿನ ಕೂಡ ಬಂತು. ಇಂಥ ಒಂದು ಮಹತ್ವ ಕಾರ್ಯ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಾಗಿಲ್ಲ.
ಕಾರ್ಯಕ್ರಮದಲ್ಲಿ ಬಿಕ್ಕೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತೇಜ್ ಕುಮಾರ್, ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷ ಕೌರಿ ಸಂಜಯ್, ಅರಣ್ಯ ಇಲಾಖೆಯ C C F Edukondala, D C F Saurabh Kumar, A C F Mohan, Madhusudan, R F O B G Yathish, Bhoomiputra ಬೆಳೆಗಾರರ ಸಂಘದ ಅಧ್ಯಕ್ಷ ರೇಣುಕಾನಂದ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಭರತ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.